ಚಿಕ್ಕ ತಿರುಪತಿ ಕ್ಷೇತ್ರವೆಂದೇ ಪ್ರಸಿದ್ಧಿಯಾಗಿರುವ ಶ್ರೀರಂಗಪಟ್ಟಣ ತಾಲೂಕಿನ ಕರೀಘಟ್ಟದ ಶ್ರೀ ವೆಂಕಟರಮಣ ಸ್ವಾಮಿಗೆ ಇಂದು ವೈಭವಯುತ ಬ್ರಹ್ಮರಥೋತ್ಸವ ಜರುಗಿತು. ವಿಜೃಂಭಣೆಯಿಂದ ನಡೆದ ಕರಿಘಟ್ಟ ಶ್ರೀನಿವಾಸನ ರಥೋತ್ಸವದಲ್ಲಿ ರಾಜ್ಯದ ವಿವಿಧೆಡೆಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರು ಭಾಗವಹಿಸಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ರಥೋತ್ಸವಕ್ಕೆ ತಹಶೀಲ್ದಾರ್ ಪರಶುರಾಮ್ ಸತ್ತಿಗೇರಿ ಹಾಗೂ ದೇಗುಲದ ಇಒ ಸೇರಿದಂತೆ ಇತರ ಗಣ್ಯರು ಚಾಲನೆ ನೀಡಿ ಶುಭ ಕೋರಿದರು. ರಥೋತ್ಸವ ಆರಂಭವಾಗುತ್ತಿದ್ದಂತೆ ಗೋವಿಂದ ಕೂಗಿ ಹಣ್ಣು ಜವನ ಎಸೆದ ಭಕ್ತರು ಸಂಭ್ರಮಿಸಿದರು. ದೇಗುಲದ ಸುತ್ತಲೂ ರಥ ಎಳೆದು ಪುನೀತರಾದ ಭಕ್ತವೃಂದ ಶ್ರೀನಿವಾಸನ ದರ್ಶನ ಪಡೆದು ಭಕ್ತಿಭಾವ ಸಮರ್ಪಿಸಿದರು. ರಥೋತ್ಸವದ ಅಂಗವಾಗಿ ಬಂದಿದ್ದ ಭಕ್ತರಿಗೆ ಹರಕೆ ಹೊತ್ತ ಶ್ರೀನಿವಾಸನ ಭಕ್ತರು ಮಜ್ಜಿಗೆ ಪಾನಕ ನೀಡಿ ಸಂತೈಸಿದರು.
ಬೇರೆ ಬಂದೆ.